ಬಂದ್ ನಮ್ಮ ಮನೆ ಹತ್ರ ಟಾರ್ಚರ್ ಕೊಡ್ತಾ ಇದ್ರೆ ಎರಡು ಮೂರು ತಿಂಗಳಿಂದ. ನಮ್ಮ ಊಟ ಸರಿಯಾಗಿ ಮಾಡಿಲ್ಲ, ನಿದ್ದೆ ಮಾಡಿಲ್ಲ ಅಣ್ಣ. ನೋಡೋಣ ಯಾವ ಗತಿಗೆ ಬಂದಿದ್ದೀವಿ ನಾವ್. ಏನಾದ್ರೂ ಅವ್ರು ತಪ್ಪು ಮಾಡಿದ್ರೆ ನಮ್ಮನ್ನ ಬಿಡ್ತಾ ಇದ್ದಾರೆ.
ಏ ರಾಮಕೃಷ್ಣ, ಕೇಳಪ್ಪ,
ನ್ಯಾಯ
ಏ ಕೇಳ್ರಿ, ನ್ಯಾಯ ಕೊಡಕ್ಕೆ ಕೋರ್ಟ್ ಇದೆ, ಪೊಲೀಸ್.
ಸಚಿವ ಜಮೀರ್ ಅಹ್ಮದ್ ವಿರುದ್ಧ ರಕ್ತದಲ್ಲಿ ಡೆತ್ ನೋಟ್ ಬರೆದಂತಹ ಜೋಳದ ಕಿಟ್ಟಿ ಮತ್ತು ರಾಮಕೃಷ್ಣ. ವಂಚಕರಿಗೆ ಸಹಾಯ ಮಾಡುವಂತೆ ಪಿಎಸ್ಐಗೆ ಫೋನ್ ಕರೆ ಮಾಡಿದಂತಹ ಜಮೀರ್ ಅಹ್ಮದ್. ಸಚಿವ ಜಮೀರ್ ಅಹ್ಮದ್ ವಿರುದ್ಧ ರಕ್ತದಲ್ಲಿ ಡೆತ್ ನೋಟ್ ಬರೆದಿಟ್ಟು ಜೋಳದ ಕಿಟ್ಟಿ ಆಕ್ರೋಶ. ಖಾಸಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಂತಹ ಸಚಿವ ಜಮೀರ್ ಅಹ್ಮದ್ ಕಾರ್ಯಕ್ರಮದ ಪಕ್ಕದಲ್ಲಿಯೇ ಧರಣಿ ಕುಳಿತು ಜಮೀರ್ ವಿರುದ್ಧ ಆಕ್ರೋಶ. ರೈತರ ವಿರುದ್ಧವೇ ಉದ್ದಟನ ಮೆರೆದಂತಹ ಸಚಿವ ಜಮೀರ್ ಅಹ್ಮದ್ ಕೋಟ್ಯಾಂತರ ರೂಪಾಯಿ ಹಣ ನಷ್ಟ ಮಾಡಿದ್ದಾರೆ ಅಂತ ರೈತರು ಆಕ್ರೋಶ. ಹೈದರಾಬಾದ್ ಮೂಲದ ಉದ್ಯಮಿ ಜೋಳದ ಖರೀದಿ ಮಾಡಿ ಕೋಟ್ಯಾಂತರ ರೂಪಾಯಿ ಹಣ ಕೊಡದೆ ವಂಚಿಸಿದ್ದರು. ವಂಚಕರ ಪರವಾಗಿ ಮಾತನಾಡಿದ್ದ ಸಚಿವ ಜಮೀರ್ ಅಹ್ಮದ್. ಜಮೀರ್ ಅಹ್ಮದ್ ಮಧ್ಯೆ ಬರಲಿಲ್ಲ ಅಂದಿದ್ದರೆ ಹಣ ಬರುತ್ತಿತ್ತು ಅಂತ ಆಕ್ರೋಶ. ಪಿಎಸ್ಐ ಜಗದೀಶ್ಗೆ ಜೊತೆಗೆ ಜಮೀರ್ ಅಹ್ಮದ್ ಮಾತನಾಡಿದ್ದ ಆಡಿಯೋ ವೈರಲ್ ಆಗಿತ್ತು. ಈ ಘಟನೆ ಸಂಬಂಧ ಪೇರೆಸಂದ್ರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಚಿಕ್ಕಬಳ್ಳಾಪುರ ನಗರದ ಶಾದಿ ಮಹಲ್ನಲ್ಲಿ ಭಾಗವಹಿಸಲು ಆಗಮಿಸಿರುವ ಜಮೀರ್ ಅಹ್ಮದ್.
ಬಂದ್ ನಮ್ಮ ಮನೆ ಹತ್ರ ಟಾರ್ಚರ್ ಕೊಡ್ತಾ ಇದ್ರೆ ಎರಡು ಮೂರು ತಿಂಗಳಿಂದ. ನಮ್ಮ ಊಟ ಸರಿಯಾಗಿ ಮಾಡಿಲ್ಲ, ನಿದ್ದೆ ಮಾಡಿಲ್ಲ ಅಣ್ಣ. ನೋಡೋಣ ಯಾವ ಗತಿಗೆ ಬಂದಿದ್ದೀವಿ ನಾವ್. ಏನಾದ್ರೂ ಅವ್ರು ತಪ್ಪು ಮಾಡಿದ್ರೆ ನಮ್ಮನ್ನ ಬಿಡ್ತಾ ಇದ್ರ? ಯಾರ್ಗಾದ್ರೂ ತಪ್ಪು ಮಾಡಿದ್ರೆ ಹೇಳಕ್ಕಲ್ಲ. ನಮ್ದು ಎರಡು ಕೋಟಿ ಯಾಕಣ ಮುನಿಸೋದು? ಕಳ್ಳರ ಸಪೋರ್ಟ್ ಮಾಡೋದವ್ರು, ಕಳ್ಳರ ಸಪೋರ್ಟ್ ಮಾಡೋದು. ನಾನು ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತ, ನನ್ನ ಲೈಫ್ ಎಲ್ಲ ದುಡ್ದಿದ್ದೀನಿ. ಇದನ್ನ ಮಾಡೋದು ಇವರು. ನನಗೆ ನ್ಯಾಯ ಬರೋವರೆಗೂ ಇಲ್ಲ ಅಣ್ಣ, ನಾನು ಸಾಯೋದಂತ ಗ್ಯಾರಂಟಿ ಅಣ್ಣ. ನಾಳೆ ಸಾಯಂಕಾಲವರೆಗೂ ನಾನು ಡೆತ್ ನೋಟ್ ಬರ್ಸಿ ಎಲ್ಲರಿಗೂ ಕೊಟ್ಟಿದ್ದೀನಿ. ಸಾಯೋದಂತೂ ಗ್ಯಾರಂಟಿ, ನೇಣು ಹಾಕೊಂಡು ಸತ್ತೋಗ್ತೀನಿ. ಅದಕ್ಕೆ ಕಾರಣ ಜಮೀರ್ ಅಹ್ಮದ್. ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀನಿ ಅಣ್ಣ. ನಮ್ ಪ್ರಾಣ ಹಿಂಡ್ತಾ ಇದ್ದಾರಣ್ಣ ಮನೆ ಹತ್ರ. ನಮ್ಗೆ ಇಬ್ರು ಮೂರು ಮಕ್ಕಳು ಇದ್ದಾರೆ, ಎಲ್ಲ ಭಯ ಬಿದ್ಬಿಟ್ಟಿದ್ದಾರೆ ಅಣ್ಣ ಮನೆಯಲ್ಲಿ ಇರಕ್ಕೆ. ಎಲ್ಲ ಹೊಟ್ಟೋಗ್ತಾ ಇದ್ದೆ, ಮನೆ ಬಿಟ್ಟು ಬಚ್ಚಿಟ್ಕೊಂಡಿದ್ದೀನಿ ಮೂರ್ ತಿಂಗಳಿಂದ.
ಅಣ್ಣ, ಏನಂದ್ರೆ ಮಿನಿಸ್ಟರ್ ಏನಂದ್ರ ಅಣ್ಣ? ಏನ್ ಏನ್ ಹೇಳಿದ್ರು ಮಿನಿಸ್ಟರ್? ಏನಂದ್ರು ಮಿನಿಸ್ಟರ್?
ಮಿನಿಸ್ಟರ್ ಏನ್ ಹೇಳಿದ್ರು ನಿಮಗೆ? ಮಿನಿಸ್ಟರ್ ಏನ್ ಹೇಳ್ತಾರೆ?
ಏನಂದ್ರ
ನಾನು ಮಾಡಿ ವಿಡಿಯೋದಲ್ಲಿ ಮಾತಾಡಿದ್ ಕೇಳಿಸ್ತೀಯ ಅಂತಾರೆ. ನಾನು ಅವ್ರು ಬಂದಿದ್ದು ಕರ್ನೂಲ್ವರೆಗೂ ದುಡ್ಡು ತಗೊಂಡ್ ಬಂದಿದ್ರಣ್ಣ. ನಾನೇನೋ ಪೊಲೀಸ್ ಅವ್ರನ್ನ ಕೇಳ್ಕೊಂಡು ನನ್ ಸಹಾಯ ಮಾಡಿ ಅಂತ ಹೇಳ್ಕೊಂಡ್ ಬಂದು ಏನೋ ಮಾ ರಾಜು ಏನೋ ಸಹಾಯ ಮಾಡ್ಕೊಂತ ಇದ್ವಣ್ಣ. ಅಷ್ಟೊತ್ತಿಗೆ ಇವ್ರು ಏನಕ್ಕನ ಬರ್ಬೇಕಾಗಿತ್ತು? ಇವ್ರು ಬಂದಿದ್ದಕ್ಕೆ ಮತ್ತೆ ವಾಪಸ್ ಹೋಯ್ತಣ್ಣ ಬಂದಿರೋದು. ಏನಣ್ಣ ಮಾಡೋದು ನೋಡೋಣ. ರೈತರು ಎಷ್ಟು ಜನ ಎಲ್ಲಪ್ಪ ನೋಡೋಣ, ರೈತರು
ಅಣ್ಣ? ಎಷ್ಟು ಬರ್ಬೇಕಿತ್ತು?
ನೋಡೋಣ ಎಷ್ಟು ಜನಕ್ಕೆ ದುಡ್ಡು ಕೊಡ್ಬೇಕು.
ನಮ್ ದುಡ್ಡು
ಈಗ ಭರವಸೆ ಏನಾದ್ರು ಇದೆಯಾ ನಿಮ್ಗೆ? ಅಣ್ಣ, ನಾನೇ ಸತ್ತೋಗೋದು ಒಂದೇ ಭರವಸೆ ಅಣ್ಣ. ಅವ್ರು ನನಗೆ ನ್ಯಾಯ ಕೊಟ್ಟು ಹೋಗಿಲ್ಲ ಅಂದ್ರೆ ನಾನು ಸಾಯಂಕಾಲವರೆಗೂ ನನ್ನ ಪ್ರಾಣ ಇರಲ್ಲ ಅಣ್ಣ. ನನಗೆ ನ್ಯಾಯ ಬೇಕು. ನೋಡೋಣ ಎಷ್ಟು ಜನಕ್ಕೆ ನೋಡೋಣ, ನೋಡೋಣ.
ನೂರಾರು ಜನ
ಏನಣ್ಣ ನಾವ್ ಹೇಳೋದು ಜವಾಬ್ ರೈತರಿಗೆ.
ಎರಡು ತಿಂಗಳಿಂದ ಮನೇಲಲ್ಲ ನಾನು.
ನಾನು ನನ್ಗೋಸ್ಕರ ಅವ್ರು ಇಪ್ಪತ್ತು ಜನ ಬ- ಬಚ್ಚಿಟ್ಕೊಂಡಿದ್ದಾರೆ ಅಣ್ಣ.
ನಿಮ್ ನಿಮ್ಮ ವ್ಯವಹಾರ ನಾವೇನ್ ಮಾಡೋಕ್ಕಾಗ್ತದೆ? ಕೇಸ್ ಹಾಕಿದ್ದೀರಾ, ನೀವು ಮಾಡಿ ನೀವು. ಕೇಳ್ರಿ, ನಾನು ಮಾತಾಡಕ್ ಕೊಡ್ರಿ. ನಾನು ಮಾತಾಡ ಒಂದ್ ನಿಮಿಷ ಸರ್, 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 ನಾನು ನಾನು ಮಾತಾಡ ಪಾಪ ಇಲ್ಲಿ. ಏ ರಾಮಕೃಷ್ಣ, ಏ ರಾಮಕೃಷ್ಣ, ಕೇಳಪ್ಪ. ನಾನು ಏ ಕೇಳ್ರಿ, ನ್ಯಾಯ ಕೊಡಕ್ಕೆ ಕೋರ್ಟ್ ಇದೆ, ಪೊಲೀಸ್ ಇದೆ, ನಿಮ್ ನ್ಯಾಯ ಕೊಟ್ಟೇ ಕೊಡ್ತಾರೆ. ಯಾವನಿದ್ರು ಅನ್ಯಾಯ ಯಾರಿಗೂ ಮಾಡಲ್ಲ. ಕೇಳ್ರಿ, ಕೇಳಕ್ ಯಾರು ಕೇಳಿ. ಏನ್ ನನ್ನ ನೆಂಟನ, ನನ್ನ ರಿಲೇಷನ, ನನ್ನ ತಮ್ಮನ, ಯಾರೋನು ಯಾರೋ ಬಂದು ಹೇಳಿದ್ರು. ಈಗ ಸರ್ಕಾರದಲ್ಲಿರೋದು ಜನಗಳು ಬಂದು ನಾವು ಹೇಳಿದ್ರು ನಾವು ಕೇಳ್ತೀವಿ. ನಾನು ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಏನಂತ ಕೇಳಿದ್ದೀನಿ? ಸಬ್ ಇನ್ಸ್ಪೆಕ್ಟರ್ ಏನಂತ ಹೇಳಿದೆ ನಾನು? ನೋಡ್ರಿ, ಯಾರೋ ಅಬ್ದಲ್ ಅಂತ ಬಂದಿದೆ, ಕರ್ಕೊಂಡು ಬಂದಿರ್ತಾರಲ್ಲ ಹೈದರಾಬಾದಿಂದ, ಅವನೇನೋ ದುಡ್ಡು ತಗೊಂಡಿರೋದು ನಿಜ, ಅವನು ಆ ಕೂತ್ಕೊಂಡು ಕಂಪ್ಲೇಂಟ್ ಮಾಡಿ ಅಂತ ನಾನು ಹೇಳಿರೋದು. ಮತ್ತೆ ನಾನು ನನ್ನ ನೆಂಟನ ಅವನು ಇಲ್ಲಮ್ಮ, ನನ್ನ ರಿಲೇಷನ, ನನ್ನ ಜೊತೆ ಮಾತಾಡಿ ಮಾಡ್ತೀನಿ. ಅನ್ಯಾಯ ಯಾರಿಗೂ ಮಾಡಲ್ಲ ನಾವು. ಯಾರಿಗೂ ಅನ್ಯಾಯ ಆಗಕ್ಕೆ ನಾವು ಕೊಡಲ್ಲ. ನಿಮ್ಮ ಹಕ್ಕಿದ್ರೆ ನಿಮ್ಮ ಹಕ್ಕು ಸಿಗ್ತದೆ ನಿಮ್ಗೆ. ನಿಮ್ಮ ಹಕ್ಕಿದ್ರೆ ನಮ್ಗೆ ನಿಮ್ಮ ಹಕ್ಕು ಸಿಗ್ತದೆ.